ಕಲಬುರಗಿಯ ಶ್ರೀ ವೆಂಕಟೇಶ ಆಟೋಮೋಟಿವ್ಸ್ ಶೋರೂಂನಲ್ಲಿ ಶಾಸಕ ಹಾಗೂ ಕೆಕೆಆರ್‌ಡಿಬಿ ಅಧ್ಯಕ್ಷ ಡಾಕ್ಟರ್ ಅಜಯ್ ಸಿಂಗ್ ಅವರು ಹೀರೋ ಕಂಪನಿಯ ವಿಡಾ ವಿ ಎರಡು ಪ್ಲಸ್ ಎಲೆಕ್ಟ್ರಿಕ್ ಸ್ಕೂಟರ್ ಅನ್ನು ಬಿಡುಗಡೆ ಮಾಡಿದರು.
ನಮ್ಮ ಕರೆಗೆ ಓಗೊಟ್ಟು ಅತ್ಯಂತ ಬಿಜಿ ಶೆಡ್ಯೂಲ್ನಲ್ಲಿಯೂ ಕೂಡ ಡಾಕ್ಟರ್ ಅಜಯ್ ಸಿಂಗ್ ಅವರು ಭಾಳ ಆತ್ಮೀಯರು ನಮಗೂ ಅವರಿಗೆ ಭಾಳ ನಲವತ್ತು ವರ್ಷದಿಂದ ಅದು ಸಂಬಂಧ. ಅವ್ರು ನೋಡಿದ್ರೆ ಒಂಥರ ನಮ್ಗೆ ಭಾಳ ಖುಷಿ ಆಗ್ತದೆ ಯಾವಾಗಲೂ. ಅವ್ರಿಗೆ ನಾ ಮೊನ್ನೆ ನೆಲವಿಗೆ ಹೋಗುವಾಗ ಹೇಳಿದ್ದೆ, ನಿಮ್ಮ ಅಮೃತ ಹಸ್ತದಿಂದನೇ ಅದು ಲಾಂಚ್ ಆಗ್ಬೇಕಂತ ಹೇಳಿದೆ. ಪಾಪ ತಕ್ಷಣ ಒಪ್ಕೊಂಡು ಹದಿನಾಲ್ಕನೇ ತಾರೀಕು ನಾ ಬರ್ತೀನಿ ಅಂತ ಹೇಳಿದರು. ಇವತ್ತು ಈ ಕಾರ್ಯಕ್ರಮಕ್ಕೆ ಎಲೆಕ್ಟ್ರಿಕ್ ಹೀರೋ ವಿಡಾ ಅಂತ ಸ್ಕೂಟ್ರ್ ಬಂದಿದೆ, ಅದನ್ನು ಅವರ ಅಮೃತ ಹಸ್ತದಿಂದ ಇವತ್ತು ನಾವು ಮಾರ್ಕೆಟಿಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಅವರು ಭಾಳ ಸಂತೋಷದಿಂದ ಆಗಮಿಸಿದ್ದಾರೆ. ಅವರಿಗೆ ನಮ್ಮ ವೈಯಕ್ತಿಕವಾಗಿ, ನಮ್ಮ ಸಂಸ್ಥೆಯ ಪರವಾಗಿ, ನಮ್ಮ ಸಿಬ್ಬಂದಿಯ ಪರವಾಗಿ ನಾನು ಆತ್ಮೀಯ ಸ್ವಾಗತ. ಅದೇ ರೀತಿಯಾಗಿ ನಮಗೆ ಸೋದರ ಸಮಾದರು ಮತ್ತು ಗುಲ್ಬರ್ಗ ಡೆವಲಪ್ಮೆಂಟ್ ಅಥಾರಿಟಿಯ ಮಾಜಿ ಚೇರ್ಮನ್ರಾದಂಥ ನಾರಾಯಣರಾವ್ ಕಾಳೆ ಅವರು ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ಹಾರ್ದಿಕವಾಗಿ ಸ್ವಾಗತ. ಇನ್ನೊಬ್ಬ ಅತಿಥಿಯಾಗಿ ನಮ್ಮ ಕರೆಗೆ ಓಗೊಟ್ಟು ಬಂದಿದ್ದಾರೆ ಬಾಂಬೆ ಸೆಟ್ ಅವರು ಕೂಡ K P C C minority ಸೆಲ್ನ general secretary ಇದ್ದಾರೆ. ನಮಗೆ ಭಾಳ ಆತ್ಮೀಯರು. ಅವರು ಕೂಡ ಈ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನಾನು ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತೇನೆ. ನನಗೆ ಆತ್ಮೀಯ ಮಿತ್ರರು ಮತ್ತು ಹಿರಿಯ ಕಾಂಗ್ರೆಸ್ ನಾಯಕರಾದಂಥ ಸನ್ಮಾನ್ಯ ಶ್ರೀ ಸಿ ಎ ಪಾಟೀಲ್ ಅವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಕೂಡ ನನ್ನ ವೈಯಕ್ತಿಕವಾಗಿ ಮತ್ತು ತಮ್ಮೆಲ್ಲರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರ್ತೇನೆ. ಇವತ್ತು ಕಾರ್ಯಕ್ರಮ ಸ್ವಲ್ಪ ಲೇಟ್ ಆಗಿದೆ. ನಾವು ಸಾಧಾರಣ ಐದೂವರೆಗೆ ಟೈಮ್ ಕೊಟ್ಟಿದ್ದೇವೆ, ಸ್ವಲ್ಪ ಒಂದು ಗಂಟೆ ಲೇಟ್ ಆಗಿದೆ. ಮತ್ತು ಈ ಕಾರ್ಯಕ್ರಮಕ್ಕೆ ಭಾಳಷ್ಟೆಲ್ಲ ಸೀನಿಯರ್ ಜರ್ನಲಿಸ್ಟ್ ಬಂದಿದ್ದಾರೆ. ಎಲ್ಲ ಪತ್ರಕರ್ತ ಮಿತ್ರರಿಗೂ ಮತ್ತು ಏನು ಗ್ರಾಹಕ ನನ್ನ ಮಿತ್ರರು ಬಂದಿದ್ದಾರೆ, ಅವರೆಲ್ಲರಿಗೂ ಕೂಡ ನಾನು ಈ ಕಾರ್ಯಕ್ರಮದಲ್ಲಿ ಹಾರ್ದಿಕವಾಗಿ ಸ್ವಾಗತವನ್ನು ಕೋರಿ.
Very nice. ಗೊತ್ತೇ ಆಗಲ್ಲ.
ಶಿವಕುಮಾರ್ ಅಂತೇಳಿ ಹೀರೋ ಶೋರೂಮ್ ಮ್ಯಾನೇಜರ್ ಮಾತಾಡೋದು. ಈ ವಾಹನಗಳ ವಿಶೇಷ ಬಗ್ಗೆ ಹೇಳ್ತೀನಿ, ಒಂದೆರಡು ಕೇಳಿಸ್ಕೊಳ್ರಿ. The Hero Vida V two is an electric scooter that comes with an variants Lite, Pro, Plus. ಮೂರು ವೇರಿಯಂಟ್ ಬರ್ತವೆ ಸರ್. Features two removable batteries and touch screen two F T display, keyless, cruise control also available in this vehicle. It is powered by six kilowatts P M S M motor and offers various range option depending on the battery capacity. The certified range is one sixty-five range and on the battery capacity is six point five eight. On the battery capacity is a one sixty-five kilo range. The Vida V two also various features like uh, regenerative braking system and comfortable seat height and focusing on connectivity through Bluetooth and Wi-Fi connectivity. The features are as also follows: two removable batteries wherever you can charge it. Example, office, home, restaurant, et cetera. ಎಲ್ಲೂ ಚಾರ್ಜ್ ಮಾಡ್ಬೋದು. ಆಮೇಲೆ ಇದ್ರೊಳಗೆ ಮೂರು ವೇರಿಯಂಟ್ ಬರ್ತಾವೆ ರೀ. The range Pro variant is one sixty five certified range and the Plus variant is one forty three one forty three range and the Lite is ninety four range. The Pro variant kilowatt is one twenty five K G ಬರ್ತದೆ and the Plus variant is one twenty four K G ಬರ್ತದೆ and the Lite variant is one hundred and sixty K G ಬರ್ತದೆ. ಕಂಫರ್ಟಬಲ್ ಆ್ಯಂಡ್ ಕನ್ವೀನಿಯನ್ಸ್ ಅಂದ್ರೆ the Vida has a comfortable seat height triple seven mm and the ground clearance is one fifty five mm and the wheel base is one three zero one mm. It also includes features like keyless key, cruise control and uh, multiple range modes. There are three range modes in Eco. Uh, there are three range modes in uh, Plus mode: Eco, Ride, Sports. And the Pro in Pro mode, Eco, Ride, Sports, Custom. There are four modes. In Lite, there are only two modes, Eco and Ride. The uh, battery warranty comes with an three years thirty thousand kilometers and the uh, vehicle warranty comes with an five years fifty thousand kilometers. Thank you.
Pathan ಅವರು ಮತ್ತು.
ಇದರ ಕೇಂದ್ರ ಬಿಂದುಗಳಾಗಿರುವಂತಹ ಈ ಒಂದು ಕಾರ್ಯಕ್ರಮ ಕಾರಣೀಭೂತರಾಗಿರುವಂತಹ ನಮ್ಮ ತಂದೆಯವರು, ಯಾಕಂದ್ರೆ ನಮ್ಮ ಕುಟುಂಬ ಸದಸ್ಯರಿದ್ದ ಇದ್ದ ಹಾಗೆ ಕೃಷ್ಣ ಕುಲಕರ್ಣಿ ಅವರು ಅವರು ಕೂಡ ನಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಕರೆದಾಗ ಮತ್ತು ಸಿದ್ ಸಿದ್ದಮಲ್ಲಪ್ಪ ಮೋದಿ ಅವರಿದ್ದಾರೆ, ಬಹಳಷ್ಟು ನಮ್ಮ ತಂದೆಯವರ ಅನುಯಾಯಿಗಳಿದ್ದಾರೆ, ವೀರೇಶ್ ಅವರೆಲ್ಲರೂ ಕೂಡ ಇಲ್ಲಿ ಇದ್ದಾರೆ. ಇಲ್ಲಿ ಬಂದ್ರೆ ಅಂದ್ರೆ ಬಹಳ ಸಂತೋಷ ಅನಿಸ್ತಾ ಇದೆ. ಇಲ್ಲಿ ಬರ್ಬೇಕಂದ್ರೆ ಸ್ವಲ್ಪ ತಡ ಆಯಿತು, ಅನಿವಾರ್ಯ ಕಾರಣಗಳಿಂದ, ಬೇರೆ ಬೇರೆ ಕಾರಣದಿಂದ ನಾನು ಇಲ್ಲಿ ಬರ್ಬೇಕಂದ್ರೆ ಸ್ವಲ್ಪ ತಡ ಆಯಿತು. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕಾರ್ಯಕ್ರಮ ಎಲ್ಲ ಕಡೆ ಒಂದು ಮುಗಿಸಿ ಮೊನ್ನೆ ಮೊನ್ನೆ ಬುಧವಾರ ಒಂದು ನಾಲ್ಕೈದು ದಿವಸ ಹಿಂದೆ ನಮ್ಮ ನೆಲುಗೆಯಲ್ಲಿ ಊರಿನಲ್ಲಿ ನಡೆದಿರುವಂತಹ ಒಂದು ಕಾರ್ಯಕ್ರಮದಲ್ಲಿ ಕೃಷ್ಣ ಕುಲಕರ್ಣಿ ಅವರು ನಮ್ಗೆ ಹೇಳಿದ್ರು, ಈ ಥರ ನಾವು ತಮ್ಮ ಮುಖಾಂತರ ಇದು ಮಾಡ್ಬೇಕಂದ್ರೆ ಇಲ್ಲ, ನಾನು ಖಂಡಿತವಾಗಿ ನಾನು ಬರ್ತೀನಿ, ಸಾಯಂಕಾಲ ನಮ್ಮಿರ್ತಕ್ಕಂಥ ಒಂದು ಕಾರ್ಯಕ್ರಮ ನಾನು ಖಂಡಿತವಾಗಿ ನಾನು ಬಂದೇ ಬರ್ತೀನಿ. ಯಾಕಂದರೆ ಈಗಂತಲ್ಲ, ಸುಮಾರು ನಲವತ್ತು ವರ್ಷದಿಂದ ಇವತ್ತು ಇಲ್ಲಿ ಬಂದರೆ ಅವ್ರಿಗೆಲ್ಲ ನಾವು ನೋಡಿದ್ರೆ ನಮ್ಮ ತಂದೆಯವರು ದಿವಂಗತ ಧರಮ್ ಸಿಂಗ್ ಸಾಹೇಬರು ನಮ್ಮ ಕಣ್ಮುಂದೆ ಬರ್ತಾರೆ. ಅವರು ಇದು ಇರ್ತಕ್ಕಂಥ ಒಂದು ಕುಟುಂಬದ ಒಂದು ಒಂದು ಸಂಬಂಧಗಳು ಇದು ಎಂದಿಗೂ ಕೂಡ ನಾವು ಮರೆಯೋಕ್ಕೆ ನಾವು ಸಾಧ್ಯ ಇಲ್ಲ. ಇವತ್ತು ಇಲ್ಲಿ ಬರ್ಬೇಕಂದ್ರೆ ಬಾ ಬಹಳಷ್ಟು ಅವರ ಕಾರ್ಯಕ್ರಮಗಳಿಗೆ ನಾವು ನಾನು ಭಾಗಿಯಾಗಿದ್ದೆ.
ಭಾಳ ಸಲ ಸಾಹೇಬ್ರು ಇಲ್ಲಿ ಬಂದರು.
ಎಲ್ಲಿ ಬಹಳ ಸತಿ ಸಾಹೇಬರು ಬಂದಿದ್ದಾರೆ, ನಾನು ಕೂಡ ಬಂದಿದ್ದೀನಿ ಅಲ್ಲಿ ಬಂದ್. ಮತ್ತೆ ಇವತ್ತು ಇದು ಈ ತರ ಒಂದು ವೆಹಿಕಲ್ ನಾವು ನೋಡಿದ್ರೆ ಇ ವಿ ವಿಡಾ Hero hero ಅಂದ್ರೆ ನಾವು ಕಾಲೇಜಲ್ಲಿ ಇದ್ದಾಗ ಅವಾಗ ಇರ್ತಕ್ಕಂಥ ಹೀರೋ ವೆಹಿಕಲ್ಸೇ ಇರ್ತಿತ್ತು.
Vida.
ಹೀರೋ ಇಲ್ಲ ಅಂದ್ರೆ ಇಂಡ್ ಸುಜುಕಿ ಅಷ್ಟೇ ಅಲ್ಲಿ ಇರ್ತಕ್ಕಂಥ. ಇವಾಗ ಹೀರೋ ಇರ್ತಕ್ಕಂಥ ಈ ಒಂದು ಒಂದು ಲಕ್ಷ ನಲ್ವತ್ತು ಸಾವಿರದಲ್ಲಿ ಸಬ್ಸಿಡಿನೂ ಕೂಡ ಸಿಗ್ತದೆ. ಯಾಕಂದ್ರೆ E V electronic vehicles, the future of India lies in electronic vehicles.
Yes.
Because in future I do not know how much of petrol and diesel will be available, but everyone is shifting to electronic vehicles, electric vehicles, and ಇವ್ರು ಈ ಥರ ಮಾಡ್ತಾ ಇದ್ದಾರೆ. ಒಂದು ಲಕ್ಷ ನಲ್ವತ್ತು ಸಾವಿರ ಅಂದರೆ it is very very reasonable. ಒಂದು ಲಕ್ಷ ನಲ್ವತ್ತು ಸಾವಿರದಲ್ಲಿ ಹತ್ತು ಸಾವಿರ ಸಬ್ಸಿಡಿನೂ ಕೂಡ ಇವತ್ತು ದಿವಸ ಕೇಂದ್ರ ಸರ್ಕಾರ ಅದನ್ನು ಕೂಡ ಕೊಡ್ತಾ ಇದ್ದಾರೆ. ಮತ್ತೆ ಇದನ್ನ ಬೂಸ್ಟ್ ಚಾರ್ಜರ್ ನಾವು ನೋಡಿದ್ರೆ ಒಂದ್ ಒಂದ್ ತಾಸಿನಲ್ಲಿ ಏಯ್ಟಿ ಪರ್ಸೆಂಟ್ ಚಾರ್ಜ್ ಆಗ್ತದೆ. ಮತ್ತೆ ಇಡೀ ರಾತ್ರಿ ಚಾರ್ಜ್ ಮಾಡಿದ್ರೆ five hours fifty five minutes ಅಂದ್ರೆ ಆಲ್ಮೋಸ್ಟ್ ಹಂಡ್ರೆಡ್ ಕಿಲೋಮೀಟರ್ಸ್ ಹೋಗ್ತದೆ. ಯಾಕಂದ್ರೆ ಇವಾಗ ಸಿಟಿಯಲ್ಲಿ ಯಾರು ಕೂಡ ಹಂಡ್ರೆಡ್ ಕಿಲೋಮೀಟರ್ಸ್ಗಿಂತ ಜಾಸ್ತಿ ಹೋಗಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಇರ್ತಕ್ಕಂಥ ಒಂದು ಟ್ರಾಫಿಕ್ ನಾವು ನೋಡ್ತಾ ಇದ್ದೀವಿ, ಎಲ್ಲ ರೀತಿ ಹಂಡ್ರೆಡ್ ಕಿಲೋಮೀಟರ್ಸ್ಗಿಂತ ಜಾಸ್ತಿ ಹೋಗಲ್ಲ. ನಾನು ಯಾಕೆ ಇದು ನಮ್ಮ ಒಂದು ಟೈಮಲ್ಲಿ ನಾವು ಕಾಲೇಜಲ್ಲಿ ಇದ್ದಾಗ ಈ ಬೈಕ್ಸ್ ಎಲ್ಲ ಯಾಕೆ ಬಂದಿಲ್ಲ ಅಂತ ನಾವು ನೋಡಿದ್ರೆ ಅನ್ಕೊಳ್ತೀವಿ. ಈ ತರ ಇರ್ತಕ್ಕಂಥ ಒಂದು ಸ್ಟೈಲಿಶ್ ಫ್ಯೂಚರ್ ಇದೆ, ವೀಡಾ ಇದೆ. ಇಲ್ಲಿ ಕಲಬುರಗಿಯವರು ಬಹಳಷ್ಟು ಇದು ಒಳ್ಳೇದಾಗ್ತದೆ. ನಾನು ಅವ್ರಿಗೆ ಶುಭವನ್ನು ಕೋರುತ್ತೀನಿ. ಈ ತರ ಒಳ್ಳೆ ಕೆಲಸ ಇದೆ, ಅವರು ಹಿಂದೆನೂ ಕೂಡ ಬಹಳಷ್ಟು ಒಳ್ಳೆ ಕೆಲಸ ಮಾಡ್ತಾ ಬಂದಿದ್ದಾರೆ. ಎಲ್ಲ ನಾವು ಯಾವಾಗಲೂ ಕೂಡ ಅವ್ರ ಜೊತೆ ಇರ್ತೀವಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಶುಭ ಹಾರೈಸ್ತೀನಿ.
ಭಾರತದ ಅಗ್ರಮಾನ್ಯ ದ್ವಿಚಕ್ರ ವಾಹನ ತಯಾರಕ ಸಂಸ್ಥೆಯಾಗಿರುವ ಹೀರೋ ಮೋಟೋಕಾರ್ಪ್ನ ಹೊಸ ಹೀರೋ ವಿಡಾ ವಿ ಎರಡು ಮಾರುಕಟ್ಟೆ ಪ್ರವೇಶಿಸಿದೆ. ವಿಡಾ ವಿ ಎರಡು ಪ್ಲಸ್ ವೈಶಿಷ್ಟ್ಯಗಳು. ಹೀರೋ ವಿಡಾ ಎ ಎರಡು ಜನಪ್ರಿಯ ಎಲೆಕ್ಟ್ರಿಕ್ ಸ್ಕೂಟರ್ ಆಗಿದೆ.
ಇದು ಆಕರ್ಷಕ ವಿನ್ಯಾಸ ಹಾಗೂ ವೈಶಿಷ್ಟ್ಯಗಳನ್ನು ಹೊಂದಿದೆ. ಗ್ರಾಹಕರು ಕೂಡ ಇಷ್ಟಪಟ್ಟು ಖರೀದಿ ಮಾಡುತ್ತಿದ್ದಾರೆ. ಸದ್ಯ ಈ ಸ್ಕೂಟರ್ನ ಮಾರಾಟವನ್ನು ಮತ್ತಷ್ಟು ಹೆಚ್ಚಿಸಲು ಕಂಪನಿಯು ಮುಂದಾಗಿದ್ದು, ವಿವಿಧ ರೂಪಾಂತರಗಳ ವೇರಿಯಂಟ್ ಬೆಲೆಯನ್ನು ಭಾರೀ ಪ್ರಮಾಣದಲ್ಲಿ ಇಳಿಕೆ ಮಾಡಿದೆ. ಹೊಚ್ಚ ಹೊಸ ಹೀರೋ ವಿಡಾ ವಿ ಎರಡು ಎಲೆಕ್ಟ್ರಿಕ್ ಸ್ಕೂಟರ್ ವಿ ಎರಡು ಲೈಟ್, ವಿ ಎರಡು ಪ್ಲಸ್ ಹಾಗೂ ವಿ ಎರಡು ಪ್ರೋ ಎಂಬ ಮೂರು ಆಕರ್ಷಕ ರೂಪಾಂತರಗಳ ಆಯ್ಕೆಯಲ್ಲಿ ಗ್ರಾಹಕರ ಖರೀದಿಗೆ ದೊರೆಯುತ್ತದೆ. ನೂತನ ಹೀರೋ ವಿಡಾ ವಿ ಎರಡು ಲೈಟ್ ಎಂಟ್ರಿ ಲೆವೆಲ್ ಮಾಡೆಲ್ ಆಗಿದೆ. ಇದು ಎರಡು ಎರಡು ಕಿಲೋವ್ಯಾಟ್ ಕೆಡಬ್ಲ್ಯೂಎಚ್ ಸಾಮರ್ಥ್ಯದ ಬ್ಯಾಟರಿ ಪ್ಯಾಕ್ ಆಯ್ಕೆ ಹೊಂದಿದೆ. ಹೀರೋ ವಿಡಾ ವಿ ಎರಡು ಸ್ಕೂಟರ್ನ ಎಲ್ಲ ಮಾಡೆಲ್ಗಳು ಬಹುತೇಕ ಒಂದೇ ರೀತಿಯ ವೈಶಿಷ್ಟ್ಯಗಳನ್ನು ಹೊಂದಿವೆ. ಶ್ರೀ ವೆಂಕಟೇಶ ಆಟೋಮೋಟಿನ್ಸ್ ಶೋರೂಮಿನ ಮಾಲೀಕರು ಹಾಗೂ ಹಿರಿಯ ಉದ್ಯಮಿಗಳಾದ ಡಾಕ್ಟರ್ ಕೃಷ್ಣಾಜಿ ಕುಲಕರ್ಣಿ, ನಾರಾಯಣ ರಾವ್ ಕಾಳೆ, ಲಾಲ್ ಅಹ್ಮದ್ ಬಾಂಬೆ ಸೇಠ್ ಮತ್ತು ಹೀರೋ ಮೋಟೋಕಾರ್ಪ್ನ ಅಧಿಕಾರಿಗಳು, ಸಿಬ್ಬಂದಿ ಉಪಸ್ಥಿತರಿದ್ದರು.